ಹಲೋ ಫ್ರೆಂಡ್ಸ್, ನಾನು Mamata. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಹಲಸಿನ ಹಣ್ಣನ್ನು ಯಾವ ರೀತಿ ಉಪಯೋಗಿಸಬೇಕು ಮತ್ತು ಅದರ ಮಹತ್ವ. ಈಗ ಹಲಸಿನ ಹಣ್ಣನ್ನು ನಾವು ಹಣ್ಣುಗಳ ರಾಜ ಅಂತಲೇ ಹೇಳ್ತೀವಿ. ಅದು ಭಾರತದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ, ಈಗ ನಾವು ಪ್ರಪಂಚದಲ್ಲಿ ನೋಡೋದಾದರೆ ಅತಿ ಹೆಚ್ಚು ಹಲಸಿನ ಹಣ್ಣುಗಳನ್ನು ಬೆಳೆಯುವಂಥ ದೇಶ ಅಂತಲೂ ಸಹ ಭಾರತಕ್ಕೆ ಹೆಸರು ಇದೆ. ಅದರಲ್ಲೂ ಇದು ರೋಗ ನಿರೋಧಕವಾದಂಥ ಶಕ್ತಿಯನ್ನು ಹೊಂದಿರುವಂತಹ ಒಂದು ಹಣ್ಣು. ಅಂದರೆ ಈ ಹಣ್ಣನ್ನು ಯಾವ ಟೈಮ್ನಲ್ಲಿ ತಿನ್ನಬೇಕು ಮತ್ತು ಯಾವ ರೀತಿ ಉಪಯೋಗಿಸಬೇಕು ಅನ್ನೋದು ಮುಖ್ಯ. ಅಂದರೆ ಯಾವುದೋ ಟೈಮಲ್ಲೆಲ್ಲ ಇದನ್ನು ತಿನ್ನಬಾರ್ದು. ಅಂದರೆ ಈ ಹಣ್ಣಿನ ಉಪಯೋಗನ ಹೇಳ್ತಾ ಹೋದರೆ ತುಂಬಾ ಇದೆ. ಇದು ಅತಿ ಹೆಚ್ಚಿನ ರೋಗ ನಿರೋಧಕವನ್ನು ಹೊಂದಿರುತ್ತೆ, ಶಕ್ತಿಯ ಸುಧಾರಣೆಯನ್ನು ಮಾಡುತ್ತದೆ, ಫ್ರಕ್ಟೋಸ್ ಮತ್ತು ಸುಕ್ರೋಸ್ನಂತಹ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತದೆ, ಮತ್ತು ಥೈರಾಯ್ಡ್ ಸಮಸ್ಯೆಗಳಿದೆ ಅದನ್ನು ಪರಿಹಾರನ ಮಾಡುತ್ತೆ. ಕಡಿಮೆ ರಕ್ತದೊತ್ತಡ ಆಗಿರ್ಬೋದು, ಅಧಿಕ ರಕ್ತದೊತ್ತಡ ಆಗಿರ್ಬೋದು, ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತಹ ಕೆಲವು ಪರಿಹಾರವನ್ನು ನೀಡುತ್ತದೆ, ರಕ್ತಹೀನತೆಗೆ ಪರಿಹಾರ ಮಾಡುತ್ತದೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಸಮೃದ್ಧವಾದಂತಹ ಆಗಿರತ್ತೆ. ಈಗ ಹಲಸಿನ ಹಣ್ಣನ್ನು ಹೇಳೋದಾದರೆ ಅದನ್ನು ಸಂಸ್ಕೃತದಲ್ಲಿ ಪನಸ ಎಂದು ಕರೆಯುತ್ತಾರೆ. ವೈಜ್ಞಾನಿಕವಾಗಿ ಆಟೋಕಾರ್ಪನ್ಸ್ ಮತ್ತು ಹೈಟೋಫೈಲಸ್ ಎಂಬ ಹೆಸರನ್ನು, ಇಂಗ್ಲೀಷಿನಲ್ಲಿ Jack fruit ಎಂಬ ಹೆಸರನ್ನು ಸಹ ಹೊಂದಿರುತ್ತದೆ. ಆಹಾರ ಮೌಲ್ಯದ ಜೊತೆಗೆ ಔಷಧಿ ಗುಣವನ್ನು ಹೊಂದಿರುವಂತಹ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಇದು ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೊಂದಿರುವಂತಹ ಹಣ್ಣು. ಇದನ್ನು ತಿನ್ನೋದು ಯಾವಾಗ ಅಂತ ಹೇಳಿದ್ರೆ, ಯಾವಾಗಲೂ ಮಾವಿನ ಹಣ್ಣನ್ನು ಯಾವಾಗ ತಿಂತಾರೆ ಅಂದರೆ ಊಟ ಆದ ನಂತರ ತಿಂತಾರೆ. ಹಲಸಿನ ಹಣ್ಣನ್ನು ಅಂದರೆ ತಿನ್ನಬೇಕಾದ್ರೆ ಮುಖ್ಯವಾಗಿ ಅದು ಅಂದರೆ ಬೆಳಗ್ಗೆ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನಬೇಕು. ಏಕೆಂದರೆ ಜೀರ್ಣಕ್ರಿಯೆ ಇದೆಲ್ಲ ಚೆನ್ನಾಗಿ ಇರುವಂಥವರು ತಿನ್ನಬೇಕು. ಜೀರ್ಣಕ್ರಿಯೆ ಇಲ್ಲದೆ ಒಂದು ರೀತಿಯಲ್ಲಿ ಡೈಜೆಷನ್ ಆಗದೇ ಇರೋರು ಅತಿ ಹೆಚ್ಚಿನ ರೀತಿಯಲ್ಲಿ ಇದನ್ನು ತಿನ್ನೋಕ್ಕೆ ಹೋಗಬಾರ್ದು. ಇತಿ ಮಿತಿಯಲ್ಲಿ ಇದನ್ನು ತಿನ್ನೋ ಅಂಥ ಹಣ್ಣು ಅಂತಲೇ ಹೇಳ್ಬೋದು. ಹಲಸಿನ ಹಣ್ಣಿನ ಅತ್ಯುತ್ತಮವಾದ ಪ್ರಯೋಜನ ಅಂತ ಹೇಳಿದ್ರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ ಮತ್ತು ವಿಟಮಿನ್ ಸಿ ಇರುತ್ತೆ, ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ ಎಂದು ಸಹ ಹೇಳಬಹುದು. ಹಲಸಿನ ಹಣ್ಣಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿದ್ದು ಅವು ಸ್ವತಂತ್ರ ರ್ಯಾಡಿಕಲ್ಗಳನ್ನು ತಟಸ್ಥಗೊಳಿಸಲು ಸಹ ಸಹಾಯವನ್ನು ಮಾಡುತ್ತದೆ. ಇದರಿಂದ ಆಕ್ಸಿಡೇಟ್ಗಳ ಒತ್ತಡ ಮತ್ತು ಉರಿಯೂತವನ್ನು ಕಡಿಮೆಯನ್ನು ಮಾಡುತ್ತದೆ ಅಂತ ಹೇಳ್ಬೋದು. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ.
ಅತಿ ಹೆಚ್ಚಿನ ರೀತಿಯಲ್ಲಿ ನಾವು ವಿಡಿಯೋನ ಮಾಡೋದಕ್ಕೆ ನೀವು ಪ್ರೋತ್ಸಾಹನ ಕೊಡಬೇಕು. ಕರಳಿಗೆ ಸಂಬಂಧಿಸಿದಂತಹ ಕೆಲವು ರೋಗಗಳಿದ್ರೆ ಅದನ್ನೆಲ್ಲ ಅದು ಪರಿಹಾರವನ್ನು ಮಾಡುತ್ತದೆ. ಹಲಸಿನ ಹಣ್ಣಿನಲ್ಲಿ ನಾರು ಸಮೃದ್ಧವಾಗಿದ್ದು ಇದು ಆರೋಗ್ಯಕರವಾದ ಜೀರ್ಣಾಂಗ ವ್ಯವಸ್ಥೆಗೆ ಅತ್ಯುತ್ತಮವಾದಂಥ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಹಲಸಿನ ಹಣ್ಣಿನಲ್ಲಿ ನಾರುಗಳು ಪ್ರಿಯಾಬಯೋಟಿಕ್ಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಕರಳಿನಲ್ಲಿರುವ ಪ್ರಯೋಜನಕಾರಿಯಾದಂತಹ ಬ್ಯಾಕ್ಟೀರಿಯಾಗಳಿಗೆ ಪೋಷಣೆಯನ್ನು ಒದಗಿಸುತ್ತದೆ. ಆರೋಗ್ಯಕರ ಕರುಳಿನ ಸೂಕ್ಷ್ಮಜೀವಿಯು ಸುಧಾರಿಸಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಉತ್ತಮವಾದಂಥ ಪೌಷ್ಟಿಕವಾದಂತಹ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ತೂಕ ಏನಾದರೂ ವೆಯ್ಟ್ ಕಡಿಮೆ ಮಾಡೋದಕ್ಕೂ ಸಹ ಇದು ಹೆಚ್ಚು ಉತ್ತಮವಾದಂಥ ಒಂದು ಹಣ್ಣು ಅಂತಲೇ ಹೇಳ್ಬೋದು. ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣವನ್ನು ಮಾಡುತ್ತದೆ, ಮೂಳೆಯ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ದೃಷ್ಟಿಯನ್ನು ಹೆಚ್ಚಿಸುತ್ತದೆ ಮತ್ತು ಕೂದಲಿಗೂ ಸಹ ಇದು ಆರೋಗ್ಯಕರವಾದಂಥ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಆದ್ದರಿಂದ ಸೀಸನ್ನಾಗಿ ಈ ಬರುವಂಥ ಹಣ್ಣನ್ನು ತಿನ್ನಬೇಕು. ಪ್ರಕೃತಿಯಲ್ಲಿ ದೊರಕುವಂಥ ಈ ಹಣ್ಣನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಅತಿ ಹೆಚ್ಚಿನ ಲಾಭವನ್ನು ನಾವು ಪಡ್ಕೊಳ್ಬೋದು. ಆದ್ದರಿಂದ ಈಗ ಯಾಕೆ ಅಂತ ಹೇಳಿದ್ರೆ ಈ ಹಣ್ಣನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಊಟ ಆದ ನಂತರ ತಿಂತಾರೆ. ಊಟ ಆದ ನಂತರ ಯಾವಾಗಲೂ ಸಹ ಈ ಹಣ್ಣನ್ನು ತಿನ್ನೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಇದು ಊಟಕ್ಕೆ ಮೊದಲು ತಿನ್ನುವಂತಹ, ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನೋದ್ರಿಂದ ಅತಿ ಹೆಚ್ಚಿನ ಪ್ರಯೋಜನವನ್ನು ಪಡ್ಕೊಳ್ಬೋದು. ಇಲ್ಲ ಅಂದರೆ ಜೀರ್ಣಕ್ರಿಯೆಗೆ ಅದು ತುಂಬಾ ತೊಂದರೆ ಆಗುತ್ತೆ. ಆದ್ದರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದು ಈ ಹಣ್ಣನ್ನು ತಿನ್ನಿ, ನಿಮಗೆ ಹಲವಾರು ರೀತಿಯ ಪ್ರಯೋಜನವನ್ನು ಇದು ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಹಲವಾರು ರೀತಿಯ ಇದು ಉಂಟಾಗುತ್ತೆ. ಇದೀಗ ನಮಗೆ ಕೂದಲು ಅಥವಾ ಚರ್ಮ ಅಥವಾ ಮುಖದ ಕಾಂತಿ ಇದೆಲ್ಲ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ವಿಟಮಿನ್ ಸಿ ಮತ್ತು ಎ ತುಂಬ ಅತ್ಯಗತ್ಯವಾಗಿರುತ್ತದೆ. ಆದ್ದರಿಂದ ಈಗ ಎಲ್ಲ ಈ ಒಂದು ಬೇಸಿಗೆ ಕಾಲ ಇರುತ್ತಲ್ವ, ಆ ಟೈಮ್ನಲ್ಲಿ ಈ ಹಣ್ಣನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.